ಒಮ್ಮೆ ಹೊಡೀರಿ. ಆ ಪಡಲ್ ಅಕ್ಕ ಇನ್ನೇಮ್ರಿ.
ಮ್ಯಾಗ ಮ್ಯಾಗ ಅದನ್ನ ಮತ್ತೆ ಹೊಸ್ಕೋತಿರ್ಬೇಕು.
ಹ್ಞೂ ರೀ.
ಇದಕ್ಕೇನತ್ತಾರ್ರಿ?
ಇದಕ್ಕೆ ಲಡ್ರಿ.
ಹಾಂ, ಒಂದಿಟ ಕಾಳದು ನೋಡ್ರಿ ಅವು.
ಇದು ಪ್ಯೂರ್ ಬಿಳಿಜೋಳ ರೀ ಇದು.
ಬಿಳಿ ಜೋಳನ.
ಹಾಂ.
ಹಾಂ, ನೀರು ಹಾಯಲ್ದ್ರ ನೀರು ಹಾದಿದ್ರ ಅದು?
ಇದು ಒಂದ ನೀರು ಹಾಸಿದೀವಿ ರೀ.
ಒಂದ ನೀರು ರೀ.
ಹಾಂ ರೀ.
ಜೋಳ ಬೆಳಿತೀರಿ, ಏನು ಹೇಳ್ತೀರಿ?
ಹ್ಞೂ ರೀ.
ಎಷ್ಟು ವರ್ಷಕ್ಕೊಮ್ಮೆ ಬೆಳಿತೀರಿ? ಎಷ್ಟು ಎಕರೆ ಬಿತ್ತೀರಿ?
ನಾವು 2 ಎಕರೆ ಐತ್ರಿ ಜೋಳ ರೀ.
ಹ್ಞೂ
ನಾವು 2-3 ವರ್ಷಕ್ಕೆ 4 ವರ್ಷಕ್ಕೊಮ್ಮೆ ಬೆಳೆ ಮಾಡ್ತೀವಿ ರೀ ನಾವು.
ಹ್ಞೂ
ನೆಲ ಎಲ್ಲ ಇದನ್ನಾಗಿರ್ತೈತೆ ರೀ, ಕಾಲಿಗೆ ಆಗೋ ಸಂಬಂಧ ಜೋಳ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಈ ಜೋಳ ಹಾಕಿದಂದ್ರೆ ಇದು ಬೆಳಿದೇನು ದೊಡ್ಡದಲ್ರಿ, ಅದನ್ನ ಹಕ್ಕಿ ಕಾಯ್ದ ಒಂದು ದೊಡ್ಡದು.
ಹಕ್ಕಿ ಕಾಯ್ದು ಭಾಳ ಗುದ್ಮುರ್ಗಿ ಐತ್ರಿ.
ಇದಕ್ಕೇನು ಹೇಳ್ತೀರಿ?
ಅದಕ್ಕೆ ಏನು ನಮ್ಗೆ ರೈತರಿಗೆ ಏನು ಮತ್ತು ಅದ ಐತ್ರಲ್ಲ, ಯಾವುದೂ ದರ ಇಲ್ರಿ ಇದಕ್ಕೆ.
ಹಾಂ ಹಾಂ
ನಮ್ಮದು ಬರಾಟ ಸೊಯ್ ಮಾಡ್ತಾರೆ ರೀ, ನಮ್ಮೆಲ್ಲ ತೊಗೊಂಡ್ಕಿರಿಂದ ತುಟ್ಟು ಮಾಡಿರ್ತಾರೆ ರೀ ಅದನ್ನ.
ಹಾಂ. ಈಗ ಹಕ್ಕಿ ಕಾಯ್ಲಕ್ಕೆ ಏನೇನು ಮಾಡ್ತೀರಿ ನೀವು?
ಏನು ಪಟಾಕಿ ತರ್ತೀವಿ ರೀ, ಲಡ್ಡು ಮಾಡಿರ್ತೀವಿ ರೀ, ಕವಣೆ ಇರ್ತೈತೆ ರೀ, ಗುಬ್ಬಿ ಪಟ್ಟಿ ಇರ್ತೈತೆ ರೀ, ರಣಾಲ್ಗಿ ತರ್ತೀವಿ ರೀ ಬಾರ್ಸ್ಲಕ್ಕ, ಮನ್ಯಾನ ತಾಟ್ಗಳು ತಂದಿರ್ತೀವಿ ರೀ ಬಾರ್ಸ್ಲಕ್ಕ.
ಹಾಂ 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 ಹಾಂ
ಇವತ್ತನ್ನೆಲ್ಲ ಮಾಡ್ಕಿರಿಂದ ನಾವು ಮಾಡ್ತೀವಿ ರೀ ಇದನ್ನ.
ಈ ಕವನಿಲಿ ಲಡ್ಡು ಕಟ್ಟಿತೀರಿ ನೀವು, ಇದು ಭಾಳ ಹಿಂದಕಿನ ಹಿಡ್ಕೊಂಡು ಬಂದಿದ್ರಿ ಇದು.
ಹಾಂ ರೀ.
ಇದು ಎಲ್ಲರಿಗೆ ಬರಂಗಿಲ್ಲ ಇದು.
ಐತ್ರಲ್ಲ, ಹಳೆ ಪದ್ಧತಿ ಐತ್ರಿ, ಬರಂಗಿಲ್ಲ ರೀ, ಬರಂಗಿಲ್ಲ ರೀ.
ಇದಕ್ಕೆ ಏನು ಹೇಳ್ತೀರಿ ನೀವು? ಇದೊಂದು ಕಲೆ ಐತಿರಿ ಹೆಂಗೆ ಹೆಂಗೆ?
ಇದೊಂದು ಕಲೆನರ್ಲೆ ಇದು, ಹಿರಿಯಾರು ಕಲಿಸ್ಕೊಟ್ಟು ಹೋದ್ದಾರ ಇದು.
ಹಾಂ ಹಾಂ
ಈಗ ಅವ್ರು ಕಲಿಸ್ರಂದ್ರೆ ಆಗೋದಿಲ್ಲ ರೀ, ಈಗ ಕಲಿಯಂಗಿಲ್ಲ ರೀ ಯಾರು.
ಹ್ಞೂ ಹ್ಞೂ.
ಈಗ ನಮ್ಗೆ ಏನು ಹಿರಿಯಾರು ಕಲಿಸ್ಕೊಟ್ಟು ಹೋಗ್ಯಾರ ರೀ, ಅದ ಐತ್ರಿ ಈಗ ನಮ್ದು.
ಈ ಕವನಿಲಿ ಎಷ್ಟು ಕಿಲೋಮೀಟ್ರ್ ತನಕ ಕಲ್ಲು ಹೋಕತ್ರಿ?
300 ಫೂಟ್ ತನಕ ಒಗಿತೀವಿ ರೀ ನಾವು, 300 ಫೂಟ್ ಒಗಿತೀವಿ ರೀ ಇಲ್ಲಿಂದ.
ಹಾಂ ಹ್ಞೂ. ಹಕ್ಕಿ ಬಂದು ಅಂದ್ರೆ ಆ ಕಲ್ಲು ಹೋಗೋದು ಎಬ್ಬಿಸ್ತೀರಿ.
ಆಗ ಒಗಿದಿರಿ.
ಹಾಂ
ಹಾಂ ರೀ, ಕಲ್ಲು ಒಗದು ಎಬ್ಸೋದು ರೀ, ಲಡ್ಡು ಕಟ್ಟಿದ್ದು ಮತ್ತು ಬಾರ್ಸೋದು ರೀ, ಪಟಾಕಸಿ ಬಿಡೋದು ರೀ, ಭಾಳ ಬರ್ಲಾಯ್ತಿದ್ವು ಅಂದ್ರೆ ಹೀಗೆಲ್ಲ ಮಾಡಿ ಕಾಯ್ತೀವಿ ರೀ ನಾವು.
ಹಾಂ ಹಾಂ ಹ್ಞೂ. ಇದರಿಂದ ಉಪಯೋಗ ಆಕೈತೆ?
ಆಕೈತ್ರಲ್ಲ,
ಎಷ್ಟು ಹತೋಟಿಗೆ ಬರ್ತೈತೆ ರೀ ಇದರಿಂದ?
ಒಂದು ಬಾರಾಣೆ ಬರ್ತೈತೆ ರೀ ನಮಗೆ.
ಹಾಂ, ಲಡ್ಡು ಕಟ್ಟಿದ್ದು.
ಹಾಂ, ಲಡ್ಡು ಕಟ್ಟಿದಿಂದ ಕವಣಿದಿಂದ ರೀ ಒಂದು ಆಳ ಕಡಿಮೆ ತಿಂತೈತೆ ರೀ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಕವಣಿ ಲಡ್ಡು ಆಯ್ತಂದ್ರೆ ರೀ ಇಬ್ಬರು ಕಾಯಿ ಜಾಗದಾಗ ಒಬ್ಬರ ಕಾಯ್ಬೋದು ರೀ ಇದನ್ನು.
ಹಾಂ ಹ್ಞೂ
ಎಷ್ಟು ದಿನ ಹಿಡಿತೈತ್ರಿ ಇದು?
ಇದನ್ನು ಕಾಯ್ಲಾಕ 1.5 ತಿಂಗ್ಳು ಬೇಕ್ರಲ್ಲ ರೀ. 1.5 ತಿಂಗ್ಳು ಕಾವಲ ಮಾಡ್ಬೇಕ್ರಿ ನಾವು ಇದನ್ನು.
ಹ್ಞೂ
4 ತಿಂಗ್ಳು ಬೆಳೀರಿ ಇದು, 1.5 ತಿಂಗ್ಳು ಕಾವಲ ಮಾಡ್ಬೇಕ್ರಿ ನಾವು.
ಹ್ಞೂ. ಎಕರೆಗೆ ಎಷ್ಟು ಚೀಲ ಆಕೈತೆ ರೀ ಜೋಳ ಇದು?
ಈಗ ಎಕರೆಗೆ ಒಂದು 12 ಕ್ವಿಂಟಲ್ ತನಕ ಬೆಳಿತೈತಿರ್ಲಿ.
ಈಗ ನಾವು ಏನೂ ಕಾವಲ ಮಾಡ್ಲಿಕ್ಕಂದ್ರೆ ಎಲ್ಲ ತಿಂದು ಹೋಗಿಬಿಡುತ್ತೆ, ಎಲ್ಲ ತಿಂದು ಏನೂ ಉಳ್ಸಂಗಿಲ್ಲ.
ತಿಂದು ಬಿಡ್ತಾವ್ರಿ ಎಲ್ಲ ರೀ, ಎಲ್ಲ ತಿಂತಾವ್ರಿ, ಏನೂ ಉಳ್ಸಂಗಿಲ್ಲ ರೀ.
ಹ್ಞೂ ಹ್ಞೂ.
ಸುಮ್ಮ ಒಡಕ ಕಾಳಟ್ ಉಳಿತಾವ್ರಿ ನಮಗೆ.
ಮತ್ತು ಈಗ ಔಷಧ ಅಂಥದ್ದು ಬಂದೈತಿ, ಇದಕ್ಕೇನು ಹೇಳ್ತೀರಿ?
ಅದು ಗುಬ್ಬಿ ಪಕ್ಷಿ ಸಾಯ್ತಾವ ಅಂತೇಳಿ ನಾವು ಹೊಡೆಯಂಗಿಲ್ಲ ರೀ.
ಹಾಂ
ಯಾವ ಹೊಡಿತಾರತ್ತಾರ ರೀ, ನಮಗೂ ಹೊಡ್ರಿ ಅಂದ್ರೆ ನಾವು ಮಾಡಂಗಿಲ್ಲ ರೀ ಅದನ್ನ.
ಹಾಂ, ಔಷಧ ಬಂದೈತಿ ಈಗ.
ಬಂದೈತತ್ರಿ ಹೇಳ್ರಿ ನಮಗೆ ಅಲ್ಲಿ ಕೆಲವೊಂದು ಮಂದಿ ಹೇಳ್ರಿ ಕರೆ, ನಾವು ಮಾಡಿಲ್ಲ ರೀ ಅದನ್ನು.
ಹಾಂ ಹಾಂ,
ಯಾಕಂದ್ರೆ ಪಕ್ಷಿ ಅವು ಅಂಟು ಸ್ವಲ್ಪ ತಿನ್ನಬೇಕ್ರಲ್ಲ.
ತಿನ್ಬೇಕು.
ಮತ್ತು ನಮ್ಮಲ್ಲಿ ತಿಲ್ಲಿ ಕೈಯಲ್ಲಿ ಗೌರ್ಮೆಂಟ್ದಲ್ಲಿ ಕೈಯಲ್ಲಿ ಹೋಗಿ ತಿನ್ನೋದವ್ರು ರೈತನಲ್ಲೇ ತಿನ್ನೋರ್ಲೆ, ರೈತನಲ್ಲಿ ತಿಂದಾಗ ರೀ ಬದುಕೂರಿ ಎಲ್ಲ.
<laughs> ರೈತ ಮೇಲೆ ತಿನ್ಬೇಕಂದ್ರೆ ಹೌದು.
ಮತ್ತು ದನ ಕರ ಕಣಿಕಿರಿ ಮತ್ತು ಮನುಷ್ಯಾಗೂ ಇಫೆಕ್ಟ್ ಆಗೋದ್ರಲ್ಲ ಅದು ಅಗ್ಸುದ್ದಿ ಅಂಟ್ಲೆ.
ಹಾಂ, ಎಲ್ಲರಿಗೆ ಆಗೋದು ರೀ.
ಅದನ್ನ ಬ್ಯಾಡ ಅಂತ ಹೇಳ್ರಿ ನಾವು ಸ್ವಂತ ಕಾದ ಒಟ್ಟು ತ್ರಾಸ ಆಗೋ ತಕ್ಕರೆ
ಹಾಂ, ಈಗಿನ ಹುಡುಗರಿಗೆ ಅದು ಏನು ಕಲಿಸ್ತೀರಿ ನೀವು ಕಲೀಲಾಕ ಬಂದು ಅಂದ್ರೆ?
ಕಲಿವಲ್ಲೂರು ಅವು.
ಹಾಂ
ಕಲಿಯಾಕ ಅದಾವ್ರ ಮನ್ಯಾಗ ಹುಡುಗರು ಕರೆ ಕಲಿವಲ್ಲೂರು ಅವು, ನಮ್ಗೆ ಬರೋದಿಲ್ಲ ತಾರ್ರಿ ಅವ್ರು.
ಹಾಂ ಹಾಂ ಹಾಂ. ಇನ್ನು ನಿಮ್ಮಿಂದ ಇದು ಮೊಟ್ಟಕಾಯಿ ಹೋಗತ್ತೆ.
ಮಟ್ಟ ಯಾನು ಹಿಂಗೆ ಒಬ್ರು ತಲೆ ಇದ್ದವ್ರು ಕಲಿತಾರೆ, ಕಲಿಬೇಕು ಹಂಬಲ್ ಬೇಕ್ರಲ್ಲ ಇದನ್ನು.
ಹೌದು. ನಿಮ್ಮ ಹೆಸರು ರೀ?
ಈಗ ಮಾವೂರು ಜಕ್ಕಪ್ಪ ಪಡಸಲ್ಗಿರಿ.